ಊಟ ರೆಡಿ ಅಂತ ಹೇಳಕ್ಕೆ ಇವತ್ತು ನನ್ನ ಮಗಳು ಬರ್ತಾ ಇದ್ದಾಳೆ. ತಡ ಮಾಡಬೇಡ, ಕರೆದು ಬರ್ತೀನಿ. Ladies and gentlemen, please welcome my daughter Khushi Chandrashekhar.
Hello, hi
Hello. ಅಯ್ಯೋ ನನ್ನ ಕಂದ
hi,
ಮುದ್ದು, thank you so much ಬಂದಿದ್ದಕ್ಕೆ.
thank you.
ಇವತ್ತೇನು ಅಡುಗೆ ಹೇಳ್ಕೊಡ್ತೀಯ ನನಗೆ?
ಇವತ್ತು ನಿನ್ ಮೇಲೆ ನಾನು ಪ್ರಯೋಗ ಮಾಡ್ತಾ ಇದ್ದೀನಿ. ಏನು ಅಂದ್ರೆ cheese burst garlic bread without oven. Without oven, oven ಇಲ್ಲದೆ ಮಾಡೋ ಥರ ಹೆಂಗ್ ಮಾಡೋದು ಅಂತ.
Without oven. ವಾವ್, ಇದು ವಿಶೇಷ ಇದೆ, ಹೊಸದಿದೆ. ಇವಾಗ ಏನಂದರೆ ಮನೆಯಲ್ಲಿ ನಾವು ಏನೇನೋ ಇವ್ರ ಮೇಲೆ ಪ್ರಯೋಗ ಮಾಡ್ತಾ ಇರ್ತೀವಲ್ಲ, ನಾವು ಮಾಡಿದ ಅಡುಗೆಗಳೆಲ್ಲ ಅದಕ್ಕೆ ರಿವೆಂಜ್ ತಗೊಳ್ತಾ ಇದ್ದಾರೆ.
ರಿವೆಂಜ್ ರಿವೆಂಜ್ ಏನಲ್ಲ, ಚೆನ್ನಾಗಿರತ್ತೆ, ನೋಡೋಣ ನಿನ್ ಮೇಲೆ ಲ್ಯಾಬ್ರೇಟ್ ಟೆಸ್ಟ್ ಮಾಡೋಣ ಅಂತ.
ನಂಗೆ ಅರ್ಥ ಆಯ್ತು ಮಗಳೇ, ನಂಗೆ ಅರ್ಥ ಆಯ್ತು ಮಗಳೇ. ನಾನು ಅಷ್ಟೇ, ಚೆನ್ನಾಗಿದ್ದರೆ ಚೆನ್ನಾಗಿದೆ ಅಂತ ಹೇಳ್ತೀನಿ, ಚೆನ್ನಾಗಿಲ್ಲದೆ ಚೆನ್ನಾಗಿಲ್ಲ ಅಂತ ಹೇಳ್ತೀನಿ. You should be ready for it.
Okay okay
ನೀವೆಲ್ಲ ಕಮೆಂಟ್ ಮಾಡ್ತೀರಲ್ಲ ನಮ್ಮಲ್ಲಿ, ಅಯ್ಯೋ ಇದು ಹಂಗಿಲ್ಲ, ಇದು ಹಿಂಗಾಗ್ಬಿಟ್ಟಿದೆ ಅಂತ ಹೇಳ್ತೀಯಲ್ಲ, ಅದೆಲ್ಲ ಹೇಳಂಗಿಲ್ಲ.
okay okay okay
ಇಲ್ಲಿ ನಾನು ಹೇಳೇ ಹೇಳ್ತೀನಿ, ಓಕೆನಾ?
okay ಸರಿ, ready.
ಆಗ್ಬೋದಾ?
Yes, okay ಓಕೆ.
okay, ಈ ಕಡೆ ಬಾ, ನಾನು ಆ ಕಡೆ. ಏನಿದು? Cheese burst garlic bun bread.
Garlic bread. ಹಾ, ಅದ್ ಇದನ್ನ ವಿತೌಟ್ ಅವನ್ ಹೆಂಗ್ ಮಾಡೋದು ಅಂತ.
ಹಾಂ,
ಚೀಸ್ ಬರ್ಸ್ಟ್ ಗಾರ್ಲಿಕ್ ಬ್ರೆಡ್ ಮಾಡುವ ವಿಧಾನ: ಒಂದು ಮಿಕ್ಸಿಂಗ್ ಬೌಲ್ಗೆ ಎರಡು ಚಮಚ ಮೃದುವಾದ ಬೆಣ್ಣೆ ಹಾಗೂ ಸಣ್ಣಗೆ ಹೆಚ್ಚಿದ ಬೆಳ್ಳುಳ್ಳಿ ಎಸಳು ಆರರಿಂದ ಎಂಟರಷ್ಟು, ಐದರಿಂದ ಆರು ಸಣ್ಣಗೆ ಹೆಚ್ಚಿದ ಹಸಿಮೆಣಸಿನಕಾಯಿ, ಸಣ್ಣಗೆ ಹೆಚ್ಚಿದ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಾಕಿ ಎಲ್ಲ ಬೆರೆಯುವಂತೆ ಚೆನ್ನಾಗಿ ಮಿಕ್ಸ್ ಮಾಡಿ ಗಾರ್ಲಿಕ್ ಬಟರ್ ಅನ್ನು ರೆಡಿ ಮಾಡಿಟ್ಟುಕೊಳ್ಳಿ. ಈಗ ಚೀಸ್ ಸಾಸ್ ರೆಡಿ ಮಾಡಿಕೊಳ್ಳಲು ಪ್ಯಾನಿನಲ್ಲಿ ನೀರು ಹಾಕಿ ಕುದಿಯಲು ಬಿಡಿ. ನೀರು ಕುದಿಯಲು ಶುರುವಾದಾಗ ಪ್ಯಾನಿನ ಒಳಗೆ ಒಂದು ಸಣ್ಣ ಗಾಜಿನ ಬಟ್ಟಲನ್ನು ಇಟ್ಟು ಆ ಬಟ್ಟಲಿನಲ್ಲಿ ಒಂದು ಕಪ್ ತುರಿದ ಚೀಸ್ ಹಾಗೂ ಅರ್ಧ ಕಪ್ ಹಾಲು, ಸ್ವಲ್ಪ ಬೆಣ್ಣೆ ಹಾಕಿ ಮಿಕ್ಸ್ ಮಾಡಿ. ನೀರಿನ ಬಿಸಿಗೆ ಎಲ್ಲವೂ ಚೆನ್ನಾಗಿ ಮೆಲ್ಟ್ ಆಗಲು ಬಿಡಿ. ಮೆಲ್ಟ್ ಆಗಿ ಮಿಕ್ಸ್ ಆದಾಗ ಚೀಸ್ ಸಾಸ್ ಇರುವ ಗಾಜಿನ ಬಟ್ಟಲನ್ನು ನೀರಿನಿಂದ ತೆಗೆದು ಬಿಡಿ. ಈಗ ಬರ್ಗರ್ ಬನ್ಗಳನ್ನು ಮಧ್ಯಭಾಗಕ್ಕೆ ಕತ್ತರಿಸಿ ಎರಡು ಭಾಗಗಳನ್ನಾಗಿ ಮಾಡಿ. ಬನ್ನ ಮಧ್ಯಭಾಗದ ಎರೆದು ಮಧ್ಯ ಒಂದು ಹಳ್ಳ ಆಗುವಂತೆ ಮಾಡಿ. ಅದರಲ್ಲಿ ರೆಡಿ ಮಾಡಿಟ್ಟ ಚೀಸ್ ಸಾಸ್ ಅನ್ನು ತುಂಬಿಸಿ ಸುತ್ತಲೂ ಸ್ವಲ್ಪ ಸವರಿ. ಈಗ ಅದರ ಮೇಲೆ ರೆಡಿ ಮಾಡಿಟ್ಟ ಗಾರ್ಲಿಕ್ ಬಟರ್ ಮಿಶ್ರಣವನ್ನು ಒಂದು ಪದರ ಬರುವಂತೆ ಹರಡಿ. ಮೇಲೆ ಒಂದು ಪದರ ಬರುವಂತೆ ತುರಿದ ಚೀಸ್ ಉದುರಿಸಿ ಒಂದು ತಟ್ಟೆಯಲ್ಲಿ ಹೀಗೆ ಜೋಡಿಸಿಕೊಳ್ಳಿ. ತವಾ ಅಥವಾ ಪ್ಯಾನಿಗೆ ಗಾರ್ಲಿಕ್ ಬಟರ್ ಹಾಕಿ ಅದು ಕರಗಿದ ಮೇಲೆ ತುಂಬಿಸಿಟ್ಟ ಬನ್ಗಳನ್ನು ಇಟ್ಟು ಮುಚ್ಚಳ ಮುಚ್ಚಿ ಬನ್ನ ತಳಭಾಗ ಬೆಂದ ನಂತರ ಮೇಲಿನ ಒಂದು ಭಾಗಕ್ಕೆ ಪ್ಯಾನಿನ ಒಂದು ಭಾಗಕ್ಕೆ ಬನ್ನನ್ನು ತಳ್ಳಿ ಪಕ್ಕದಲ್ಲಿ ಸ್ವಲ್ಪ ನೀರು ಹಾಕಿ ಕುದಿಸಿದರೆ ನೀರು ಕಾದು ಹಬೆ ಉಂಟಾಗಿ ಬನ್ ಮೇಲಿರುವ ಚೀಸ್ನ ಭಾಗ ಕರಗಿ ಹರಡಿಕೊಳ್ಳುವುದು. ಹೀಗೆ ಸೂಪರ್ ರುಚಿಯ ಬಟರ್ ಬರ್ಸ್ಟ್ ಗಾರ್ಲಿಕ್ ಬ್ರೆಡ್ ಮಾಡಿ ತಿಂದು ಎಂಜಾಯ್ ಮಾಡಿ.
ಕೊಡಕಂದ ನೋಡೋಣ, ಬಾಯಲ್ಲಿ ನೀರು ಬರ್ತಾ ಇದೆ. ನನ್ನ ಮಗಳು ಮಾಡಿದ ವಿಶೇಷವಾದಂಥ ಗಾರ್ಲಿಕ್ ಬ್ರೆಡ್ಡು ನನ್ನ ಲೈಫಲ್ಲೇ ಫಸ್ಟ್ ಟೈಮ್ ಇದನ್ನು ತಿಂತಿರೋದು. ಇವಳು ನನ್ನ ಮೇಲೆ ಪ್ರಯೋಗ ಮಾಡ್ತಿರೋದು ಇದೇ ಫಸ್ಟ್ ಟೈಮ್, ಇವಳು ಮಾಡಿರೋದೇ ಫಸ್ಟ್ ಟೈಮು.
ನಾನು ಯಾವತ್ತೂ ಮಾಡಿಲ್ಲ, ಹೆಂಗಿದೆ ಗೊತ್ತಿಲ್ಲ.
ಸೆಂಟ್ರಿಂದ ಚೀಸ್ ಬರ್ತಾ ಇದೆಯಾ?
ಎಲ್ಲ ಓಕೆ ಕಂದ. ಒಂಚೂರು ಉಪ್ಪು ಉದುರಿಸ್ಬೇಕಾಗಿತ್ತು. ಅಂದರೆ ಚೀಸಿನ ಸಾಲ್ಟ್ ಸಾಕಾಗಲ್ಲ, ತುಂಬ ಲೈಟ್ ಸಾಲ್ಟ್ ಇದೆ. ಒಂಚೂರು ಉಪ್ಪು ಉದುರಿಸಿದ್ರೆ ಹ್ಞೂ
ಚೆನ್ನಾಗಿರತ್ತಾ? But oh my god, so cheesy.
hmm Cheese sauce ಹಾಕಿದೆಯಲ್ಲ, ಚೆನ್ನಾಗಿ ಸಿಗುತ್ತೆ ಅದು ಬಾಗೆ. ಬಸ್
ಖಾರ ಬೇರೆ ಚೆನ್ನಾಗಿದೆ.
ಮುದ್ದು ಸಖತ್ತ ಮಾಡಿದ್ಯಾ. ಖಾರ ಗೀರ ಏನಿಲ್ಲ, ಇದೆಲ್ಲ ಯಾವ ಖಾರನೋ ನೀನು ಒಳ್ಳೆ ನಿಮ್ಮಮ್ಮ ತಿನ್ನೋದು ಕಂಪೇರ್ ಮಾಡಿದ್ರೆ ಏನು ಖಾರನೇ ಇಲ್ಲ.
ಹಲೋ, ಅದು ನಿಜ,
ಹ್ಮ್ ಹ್ಮ್
ಖಾರ ಇದೆ.
ಹ್ಮ್ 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 ಬ್ರಿಲಿಯಂಟ್, ಸೂಪರ್.